ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿ. ಇಂದಿನ ಕತೆ ನಮ್ಮ ಮನೆಯ ಗೃಹಪ್ರವೇಶದ ಸಮಯದಲ್ಲಿ ನನ್ನ ಅಕ್ಕ ಸೌಮ್ಯ ಮತ್ತು ನಾನು ಸೇರಿ ಕಳೆಯಲಾದ ಮುದ್ದಾದ ದಿನದ ನೆನಪು. ನಮ್ಮ ಮನೆ ವರ್ಷಗಳ ಕನಸು, ಅಪ್ಪ ಅಮ್ಮನ ಶ್ರಮ, ನಮ್ಮಿಬ್ಬರ ಆಶೆ ಆಲ ಸೇರಿ ಒಂದು ಹೊಸ ಬದುಕಿನ ಹಂತಕ್ಕೆ ಕಾಲಿಡುತ್ತಿದ್ದ ದಿನ. ಬೆಳಿಗ್ಗೆಗಾಗಲೇ ಹೊಸ ಮನೆಯ ಮುಂದೆ ಹೂವುಗಳ ತೊಗರಿ ಹಾಯಿಸಿ ತೋರಣ ಕಟ್ಟಲಾಗಿತ್ತು. ಮನೆಯಲ್ಲಿ ಗದ್ದಲ, ಅತ್ತಿಗೆ ಮಾವಂದಿರು, ಮಮತೆಯ ಕರ್ಮ ಆಲ ಸೇರಿ ಹಬ್ಬದ ವಾತಾವರಣ. ಅಕ್ಕ ಸೌಮ್ಯ ಹೊಸ ಚೆಂದದ ಹಸಿರು ಸೀರೆ ಉಟ್ಟು, ಕೂದಲು ಜಡೆಯಲ್ಲಿ ಹೂ ಜೋಡಿಸಿಕೊಂಡು ಮನೆಯಲ್ಲೇ ಓಡಾಡುತ್ತಾ ಸಿದ್ಧತೆ ಮಾಡುತ್ತಿದ್ದರು. ನಾನು ಚಿಕ್ಕ ವಯಸ್ಸು, ಆದರೆ ಮನೆಗೆ ಬೇಕಾದ ಕೆಲಸಗಳಲ್ಲಿ ಅಕ್ಕಕ್ಕೆ ನಾನು ಮುಖ್ಯ ಸಹಾಯಗಾರ. ನನಗೆ ಇಡುಕು ಕೆಲಸ, ನೀರು ತರಲು, ತುಪ್ಪ ತಂದುಕೊಡಲು, ಅಕ್ಕ ಹೇಳಿದರೆ ಬಟ್ಟೆ ಮಡಿಸಲು, ಆಲ್ ಡ್ಯೂಟೀಸ್ ನನಗೆ. ಆ ದಿನದ ಮುಖ್ಯ ಕೆಲಸ ಗೃಹಪ್ರವೇಶಕ್ಕೆ ಹಾಲನ್ನು ಹಾಕಿ ಕುದಿಸುವುದು. ಆದರೆ ಹಾಲು ಇನ್ನೂ ಹಳ್ಳಿಯ ಹಿಂಭಾಗದ ಮನೆಯ ಹಸುಗಳಿಂದ ತರಬೇಕಿತ್ತು. ತಾಯಿ ಕಿಚನ್ನಲ್ಲಿ ಉಪ್ಪಿಟ್ಟು, ಶೇಂಗಾ ಚಟ್ನಿ ತಯಾರಿಸುತ್ತಾ ನಮ್ಗೆ, ಸೌಮ್ಯ, ಶಶಿಗೆ ಜೊತೆ ಹೋಗಿ ಹಾಲು ತಂದುಕೊಡಿ, ಬೇಗ ಬೇಕು, ಪೂಜೆ ಹತ್ತಕ್ಕೆ ಇದೆ ಎಂದು ಹೇಳಿದರು. ಅಕ್ಕ ನನ್ನತ್ತ ತಿರುಗಿ, ಬಾ ಶಶಿ, ಇಬ್ಬರೂ ಸೇರಿ ಹೋಗೋಣ ಎಂದು ನಗುತ್ತ ಬಂದರು. ಅವರ ಮಾತಿಗೆ ನನಗೆ ಉತ್ತೇಜನೆ. ಹಗ್ಗದ ಚೀಲ ತೆಗೆದು ನಾವು ಹಿಂಭಾಗದ ಹಸುವಿನ ಕಡೆ ಹೊರಟೆವು. ಹೊಸ ಮನೆಯ ಹಿಂದಿನಿಂದ ಮಂಜಿನ ಗಾಳಿ ತಟ್ಟಿಕೊಂಡಿತ್ತು. ಹೊಲದ ದಾರಿ, ಹಕ್ಕಿಗಳ ಕೂಗು, ಎಲೆಗಳ ತರಲೆ, all adding calmness to a festival day. ಅಕ್ಕ ನಡುವೆ ಮಧ್ಯೆ ಬಾಲ್ಯದ ನೆನಪು ಹೇಳುತ್ತಾ, ನೀನು ಚಿಕ್ಕವನಾಗಿದ್ದಾಗ ಹಾಲನ್ನು ತರಲು ಹೋಗಿ ಕಳಿತಿದ್ದ ನೆನಪಿದೆನಾ ಎಂದು ನಗುತ್ತಿದ್ದರು. ನಾನು ಮುಖ ಬಾಚುತ್ತಾ, ಅದು ಹಳೆಯದು ಅಕ್ಕ, ಈಗ ನಿಜವಾದ ಮನುಷ್ಯ ಎಂದೆ. ಅವಳು ಮುದ್ದಾಗಿ ನನ್ನ ತಲೆಗೆ ತಟ್ಟಿದರು. ಹಸು ಕಟ್ಟಿದ್ದ ಜಾಗಕ್ಕೆ ತಲುಪಿ ನಾವು ಮಾಲೀಕರಿಗೆ ಹಾಲು ಕೇಳಿದೆವು. ಅವರು ಪೂರ್ತಿ ಒಂದು ಹೊತ್ತು ಹಾಲು ತುಂಬಿದ ಕುಡಿಕೆ ಕೊಡಲು ಶುರುಮಾಡಿದರು. ಅಕ್ಕ ಆ ಹಾಲನ್ನು ಜೋಳಿಗೆಯಲ್ಲಿ ಇಟ್ಟರು. ನಾವು ಹಿಂದಿರುಗುವಾಗ ದಾರಿಯ ಮಧ್ಯೆ ನಾನು ಜಾರಿ ಬೀಳುತ್ತ ಆ ಹಾಲು ಅರ್ಧಕ್ಕಿಂತಲೂ ಹೆಚ್ಚಾಗಿ ಅಕ್ಕನ ಸೀರೆಯ ಮೇಲೆ ಚೆಲ್ಲಿಬಿಟ್ಟೆ. ಅಕ್ಕ ಒಂದು ಕ್ಷಣ ಬೆಚ್ಚಿಬಿದ್ದರು. ಹಸಿರು ಸೀರೆ ಮೇಲೆ ಬಿಳಿ ಹಾಲಿನ ಹನಿಗಳು ತೇಲಿ ಒಂದು ಚಿತ್ರವನ್ನೇ ರಚಿಸಿದಂತೆ. ನಾನು ನಾಚಿಕೊಂಡು ತಲೆ ತಗ್ಗಿಸಿದೆ. ಅಕ್ಕ, ತಪ್ಪಾಗಿದೆ, ಕ್ಷಮಿಸು ಎಂದು ಮೃದುವಾಗಿ ಹೇಳಿದೆ. ಅಕ್ಕ ನಗುತ್ತಾ, ನೀನು ಜಾರಿದ್ದೀಯಲ್ಲ, ಅದರಲ್ಲಿ ಏನು? ಬಾ, ಮೊದಲಿಗೆ ಮನೆಯ ಬಳಿಯ ಕೊಳದ ಬಳಿಗೆ ಹೋಗಿ ಇದನ್ನು ತೊಳೆಯೋಣ ಎಂದು ಮಮತೆಯಿಂದ ಹೇಳಿದರು. ನಾನು ಸ್ವಲ್ಪ ಹಾಲು ಉಳಿಸಿದ ಜೋಳಿಗೆಯನ್ನು ಹಿಡಿದಿದ್ದೆ. ಅಕ್ಕ ಸೀರೆಯ ಭಾಗವನ್ನು ನೀರಿನಿಂದ ತೊಳೆಯುತ್ತಿದ್ದರು. ಅವರು ನನ್ನ ಕಡೆ ನೋಡಿ, ಶಶಿ, ನಿನಗೋಸ್ಕರ ನಾನು ಮೂರು ಬಾರಿ ಇಂಥದ್ದು ಸುದ್ದಿ ಮಾಡಿದ್ದೇನೆ, ಇದು ನಾಲ್ಕನೇ. ಮಣ್ಣಿನಲ್ಲಿ ಬಿದ್ದರೂ, ನೀರು ಬಿದ್ದರೂ, ಸೀರೆಯಲ್ಲೇನಾದರೂ ಹೋಯಿತಾದರೂ ನೀನು ಇದ್ದರೆ ಕೆಲಸ ಸುಲಭ ಎಂದೂ ಹೇಳಿದರು. ಆ ಮಾತು ಕೇಳಿ ನನ್ನ ಮನಸ್ಸೇ ಮೃದುವಾಯಿತು. ಮನೆಯ ಕಡೆ ಮರಳಿ ಹಾಲನ್ನು ಅಡಿಗೆಯಲ್ಲಿಟ್ಟೆವು. ಆದರೆ ಹಾಲು ಅರ್ಧವಾಗಿತ್ತು. ಅಮ್ಮ ನೋಡುತ್ತಿದ್ದಂತೆಯೇ ಸ್ವಲ್ಪ ಬೇಸರದ ಮುಖ. ಆದರೆ ಅಕ್ಕ ಮಧ್ಯೆ ನಿಂತು, ಅಮ್ಮ ಚಿಂತಿಸಬೇಡಿ, ನಾನು ಮತ್ತೊಂದು ಗಾಳಿಯನ್ನು ತಂದುಕೊಳ್ಳುತ್ತೇನೆ, ಶಶಿ ಜೊತೆ ಬರ್ತಾನೆ ಎಂದರು. ಆ ಪ್ರೋತ್ಸಾಹದಿಂದ ನಾನು ಮತ್ತೆ ಎಡಿದೆ. ಈ ಬಾರಿ ಅಕ್ಕ ನನ್ನ ಕೈ ಹಿಡಿದು, ಜಾಗ್ರತೆ, ನಿಧಾನವಾಗಿ ನಡೆಯೋಣ ಎಂದು ಮಧುರವಾಗಿ ಹೇಳಿದರು. ಮತ್ತೊಮ್ಮೆ ಹಾಲು ತರಲು ಹೋದಾಗ ಹಸುಮನೆಯ ಮಾಲೀಕರು ನಗುತ್ತಾ, ಇವತ್ತು ಜಾರಿಬೇಡಿ ಎಂದರು. ನಾವು ಕೂಡ ನಕ್ಕೆವು. ಹಾಲು ತೆಗೆದುಕೊಂಡು ಈ ಬಾರಿ ನಾವು ಬಲವಾಗಿ ಹಿಡಿದು ಮನೆಯಲ್ಲಿ ತಲುಪಿದೆವು. ಅಮ್ಮ ಸಂತೋಷವಾಗಿ, ಇದೋ ಈಗ ಗುಹಪ್ರವೇಶಕ್ಕೆ ಬೇಕಾದ ಹಾಲು ಸಿಕ್ಕಿತು ಎಂದರು. ಹಾಲನ್ನು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಅಕ್ಕಕ್ಕೆ ಕೊಟ್ಟರು. ಅಕ್ಕ ದೀಪ ಹಚ್ಚಿ ಚಕ್ಕರೆಯ ಜೊತೆ ಹಾಲನ್ನು ಸೇರಿಸಿ ಕುದಿಸುತ್ತಾ, ಶಶಿ, ನೀನು ಕನ್ನಡಿ ಮುಂದೆ ಅಲಂಕಾರ ಹಾಕಿದೀಯಾ? ಹೊಸ ಮನೆ, ಹೊಸ ಶುಭ ಎಂದು ಕೇಳಿದರು. ನಾನು ಚುಟುಕು ಶರ್ಟ್ ಹಾಕಿಕೊಂಡು ಸಂಕೆಗೆ ತುಪ್ಪ ಹಚ್ಚಿ ಬಂದು ನಿಂತೆ. ಅಕ್ಕನ ಮುಖದಲ್ಲಿ ಮದುವೆಯ ಹಬ್ಬದಂತೆ ಪ್ರಕಾಶ. ನಾವು ಇಬ್ಬರೂ ಅಡಿಗೆಮನೆಯಲ್ಲಿ ಹಾಲು ಏರುವುದನ್ನು ಕಾದು ನಿಂತೆವು. ಹಾಲು ಎದ್ದಾಗ ಅದು ಸಣ್ಣ ಧ್ವನಿಯಲ್ಲಿ ಬಬುಲುಗಳಾಗಿ ಮೇಲೆ ಬರತೊಡಗಿತು. ಅಕ್ಕ ನನ್ನ ಕಡೆ ಕೈ ಹಿಡಿದು, ಬಾ, ಇಬ್ಬರೂ ಒಟ್ಟಿಗೆ ಹಾಕೋಣ ಎಂದರು. ಪಾತ್ರೆಯ ಮೇಲೆ ಗಾಳಿಗೆ ಹಾಲು ಚೆಲ್ಲಿ ಬರುತ್ತಿದ್ದಾಗ ಆ ಹಾಲು ತಾಯಿ ಸಜ್ಜು ಮಾಡಿದ್ದ ಮೊಗ್ಗಿನ ಮೇಲೆ ಚೆಲ್ಲಿತು. ಪೂಜೆ ಶುರು, ಸಕಲ ಶುಭವಾಗಲಿ ಎಂದು ಹಿರಿಯರು ಶಬ್ದಿಸಿದರು. ನಾನು, ಅಕ್ಕ, ಅಮ್ಮ ಮೂರು ಮಂದಿ ಸೇರಿ ಗುಹಪ್ರವೇಶದ ಮೊದಲ ಹಾಲನ್ನು ಮನೆಗೆ ಹೂಕಿದ್ದ ದಿನ ನಮ್ಮ ಮನೆಯಲ್ಲಿ ಹಾಲಿನ ಸುವಾಸನೆ, ಪ್ರೀತಿಯ ಕ್ಷಣ, ಬಾಂಧವ್ಯದ ಮೌನ all filled the walls with blessings. ಅಕ್ಕ ನನ್ನ ತಲೆಗೆ ಕೈತಟ್ಟಿ, ಶಶಿ, ನೀನು ಇಲ್ಲಿದ್ದರೆ ಮನೆಗೆ ಜೀವ ಎಂದು ಹೇಳಿದರು. ನಾನು ನಕ್ಕು, ಅಕ್ಕ, ನೀನು ಇದ್ದರೆ ಮನೆಗೆ ಹಬ್ಬ ಎಂದೆ. ಆ ದಿನ ನಮ್ಮ ಹೊಸ ಮನೆಗೆ ಮೊದಲ ಹಾಲು ಏರಿದಂತೆ ನಮ್ಮ ಸಂಬಂಧವು ಮತ್ತಷ್ಟು ಗಟ್ಟಿಯಾಗಿ ಏರಿತು. ಹಾಸ್ಯ, ತಪ್ಪು, ಮುದ್ದು, ಒಡನಾಟ all made the day unforgettable. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ಭಾವನೆ, ಕುಟುಂಬ, ನೆನಪು ಹಾಗೂ ಮಜೆಯಿಂದ ಕೂಡಿದ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.